ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಗುಣಕಿ ಅಫಿಷಿಯಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕರ್ಪೂರ ಕಾಯ ಬೆಳಗ್ಗೆ ಕರ್ಪೂರ ಕಾಯ ಬೆಳಗ್ಗೆ ನೈವೇದ್ಯ ಹಿಡಿಯಲೇನ, ಹೂ ಹಣ್ಣು ಆ ಹೂ ಹಣ್ಣು ತಂದು ಗೆಳತಿ ಪೂಜೆ ಮಾಡಲೇನ, ನನ್ನ ಮನದ ಗುಡಿಯಲ್ಲಿಟ್ಟು ನಿನ್ನ ಧ್ಯಾನ ಮಾಡಲೇನ. ನಿಂಬಳ ಗುಡ್ಡಕ್ಕ ಹೋಗ್ಯಾನ ಹುಲಿ ಹಾಲ ತಂದಾನ, ನಿಂಬಳ ಗುಡ್ಡಕ್ಕ ಹೋಗ್ಯಾನ ಹುಲಿ ಹಾಲ ತಂದಾನ. ದಡಿ ದಾಟಿ ಸಪ್ಪ ನಮ್ಮ ಕೈ ಹಿಡಿಯೋ ಕಡಿತಾನ, ಭೀಮರತಿಯ ಹೊಳಿಯ ಅದು ತುಪ್ಪಕ್ಕಿಂತ ತಿಳಿಯ, ಭೀಮರತಿಯ ಹೊಳಿಯ ಅದು ತುಪ್ಪಕ್ಕಿಂತ ತಿಳಿಯ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಶ್ರೀ ಸಿದ್ಧ ಮಾಳಣ್ಣ ನಿನಗ ಮಾಡುವೇನು ಶರಣ. ಪಾಡೋ ಕಂದನ ಕಾಪಾಡು ಕಂದನ ಮಾಡುವೆ ನಿಮ್ಮ ಸ್ಮರಣ, ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಶ್ರೀ ಸಿದ್ಧ ಬೀರಣ್ಣ ನಿನಗ ಮಾಡುವೇನು ಶರಣ.
ಕಾಪಾಡು ಕಂದನ, ಕಾಪಾಡು ಕಂದನ,
ಮಾಡುವೆ ನಿಮ್ಮ ಸ್ಮರಣ.
ಬಾ ಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಶ್ರೀ ಸಿದ್ಧ ಬೀರಣ್ಣ ನಿನಗ ಮಾಡುವೇನು ಶರಣ.
ಕಾಪಾಡು ಕಂದನ, ಹಾ ಕಾಪಾಡು ಕಂದನ, ಮಾಡುವೆ ನಿಮ್ಮ ಸ್ಮರಣ. ಬಾಗುರು ಬೀರಣ್ಣ ನಿನಗ ಮಾಡುವೇನೋ ಶರಣ, ಶ್ರೀ ಶುದ್ಧ ಬೀರಣ್ಣ ನಿನಗ ಮಾಡುವೇನೋ ಶರಣ.
ಕಾಪಾಡು ಕಾಪಾಡು ಕಂದನ ಮಾಡುವೆ ನಿಮ್ಮ ಸ್ಮರಣ.
ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ.
ಶ್ರೀ ಸಿದ್ಧ ಬೀರಣ್ಣ ನಿನಗ ಮಾಡುವೇನು ಶರಣ.
ಕಂಬಳಿ ಹಾಸಿನಾಮ ಇಟ್ಟಿನಿ ಶಿವಸ್ಥಾನ. ದೇವರ ಎಂದು ಮಾಡುವೆ ನಿಮ್ಮ ಸ್ಮರಣ. ಭಕ್ತಿದಿಂದ ಬಂದಿನಿ ತಂದೆ ಆಗುವರ ಕರುಣ. ನಂಬಿಗೆಟ್ಟು ಬಂದಿನಿ ತಂದೆ ಆಗುವರ ಕರುಣ. ದಡೆ ದಾಟಿ ಸಪ್ಪ ನನ್ನ ದಡೆ ದಾಟಿ ಸಪ್ಪ ನನ್ನ ಕೈ ಹಿಡಿಯೋ ಕಡೆತಾನ. ಭೀಮರತಿಯ ಹೊಳೆಯ ಅದು ತುಪ್ಪಕ್ಕಿಂತ ತಿಳಿಯ. ಭೀಮರತಿಯ ಹೊಳೆಯ ಅದು ತುಪ್ಪಕ್ಕಿಂತ ತಿಳಿಯ. ಅಲ್ಲಿ ಎದ್ದ ಸಿದ್ಧರೊಡೆಯ, ಅಲ್ಲಿ ಎದ್ದ ಸಿದ್ಧರೊಡೆಯ ಬೇಡಿದ್ದ ಮೀಸಲೆಡೆಯ.
ಭೀಮರತಿಯ ಹೊಳೆಯ
ಅದು ತುಪ್ಪಕ್ಕಿಂತ ತಿಳಿಯ. ಭೀಮರತಿಯ ಹೊಳೆಯ
ಅದು ತುಪ್ಪಕ್ಕಿಂತ ತಿಳಿಯ.
ಏ ಕುಂತ ಸಬದಾಗ ಹೊಗಳುವೆ ಮಾಡಿ ನಿನ್ನ ವರ್ಣ. ಮಂದ ಮತ್ತೆ ಕಂದನ ಕಳಿಬೇಡಮ್ಮ ಮಾನ. ಸುಜ್ಞಾನ ದಾರಿ ಹಿಡಶ ನನಗ ಕೊಡಸಪ್ಪ ಬಹುಮಾನ. ಸುಜ್ಞಾನ ದಾರಿ ಹಿಡಶ ನನಗ ಕೊಡಸಪ್ಪ ಬಹುಮಾನ. ಯಾವತ್ತು ಇರು ನನ್ನ ಬೆನ್ನ, ಯಾವತ್ತು ಇರು ನನ್ನ ಬೆನ್ನ, ನಿತ್ಯ ಮಾಡುವೆ ನಿನ್ನ ಧ್ಯಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಶ್ರೀ ಶುದ್ಧ ಬೀರಣ್ಣ ನಿನಗ ಮಾಡುವೇನು ಶರಣ. ದಾನ.
ಕಾಪಾಡು ಕಂದನ ಮಾಡುವೆ ನಿಮ್ಮ ಶರಣ. ಬಾಗುರು ಬೀರಣ್ಣ ನಿನಗ ಮಾಡುವೆ ಶರಣ. ಶ್ರೀ ಮಾಳಣ್ಣ ನಿನಗ ಮಾಡುವೆ ಶರಣ.
ಏ ಗುರು ಸೇವದಲ್ಲಿ ದುಡದ ಸಿದ್ಧ ಮಾಳಣ್ಣ ದುಡ ದುಡದು ತನ್ನಲೆದು ಶರೀರ ಸುಟ್ಟಾನ. ಗುರುವಿಗಾಗಿ ಕೊಟ್ಟ ಪ್ರಾಣ ಎಂತ ಸತ್ವ ಶರಣ. ಗುರುವಿಗಾಗಿ ಕೊಟ್ಟ ಪ್ರಾಣ ಎಂತ ಸತ್ತುಳ ಶರಣ. ಗುರು ಸೇವೆ ಮಾಡ್ಯಾನ, ಗುರು ಸೇವೆ ಮಾಡ್ಯಾನ, ಹೊಡೆದೋಡ್ಶನ ಜ್ಞಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಶ್ರೀ ಸಿದ್ಧ ಮಾಳಣ್ಣ ನಿನಗ ಮಾಡುವೇನು ಶರಣ.
ಮಾಡುವೆ ನಿಮ್ಮ ಶರಣ. ಗುರು ವೀರಣ್ಣ ನಿನಗ ಮಾಡುವೆನೋ ಶರಣ. ಶ್ರೀ ಮಾಳಣ್ಣ ನಿನಗ ಮಾಡುವೆನೋ ಶರಣ.
ಏ ನಾನು ಪರೆದಿಂದ ಗುರುವ ಕಾಡಿ ಬೇಡ್ಯಾನ, ಬೇಡಿ ಕುಂತಾನ ಗುರುವ ಹುಲಿ ಹಾಲ ಗಿಣ್ಣ. ನಿಂಬಳ ಗುಡ್ಡಕ್ಕ ಹೋಗ್ಯಾನ ಹುಲಿ ಹಾಲ ತಂದಾನ. ನಿಂಬಳ ಗುಡ್ಡಕ್ಕ ಹೋಗ್ಯಾನ ಹುಲಿ ಹಾಲ ತಂದಾನ. ಕಾಸು ಗುರುವಿಗೆ ಉಣಶಾನ. ಕಾಸು ಗುರುವಿಗೆ ಉಣಶಾನ ಹುಲ ಜಂತಿ ಅನಶಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ. ಶ್ರೇಷ್ಠ ಬೀರಣ್ಣ ನಿನಗ ಮಾಡುವೇನು ಶರಣ.
ಮಾಡುವೆ ನಿಮ್ಮ ಶರಣ. ಗುರು ವೀರಣ್ಣ ನಿನಗ ಮಾಡುವೆನು ಶರಣ. ಶ್ರೀ ಮಾಳಣ್ಣ ನಿನಗ ಮಾಡುವೆನು ಶರಣ.
ಏ ಸಿದ್ಧರ ಮಗ ಮಲ್ಲಯ್ಯ ವ್ಯಕ್ತಿಯಾಗ್ಯಾನ. ಅನ್ನ ಮೊಸರ ಬುತ್ತಿಯನ್ನ ಬೇಡಿ ಕಳಶಾನ. ಏ ತಗೊಂಡ ಬಂದನ ಮಲ್ಲಯ್ಯ ಅಲ್ಲಿ ಮಾಯರೂಪ ಆಗ್ಯಾನ. ತಗೊಂಡ ಬಂದನ ಮಲ್ಲಯ್ಯ ಅಲ್ಲಿ ಮಾಯರೂಪ ಆಗ್ಯಾನ.
ಹುಡುಕುತ್ತ ಹೊಂಟ ತಕ್ಷಣ, ಹುಡುಕುತ್ತ ಹೊಂಟ ತಕ್ಷಣ ಬಂದು ಕಮರಿ ಕೊಳ್ಳತಾನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಶ್ರೇಷ್ಠ ಬೀರಣ್ಣ ನಿನಗ ಮಾಡುವೇನು ಶರಣ.
ಅಪ್ಪನ ಕಂದಾನ, ಅಪ್ಪನ ಕಂದಾನ ಮಾಡುವೆನು ಶರಣ. ಆ ಗುರು ಬೀರಣ್ಣ ನಿನಗ ಮಾಡುವೆನು ಶರಣ. ಹೆಚ್ಚಿತ ಮಾಳಣ್ಣ ನಿನಗ ಮಾಡುವೆನು ಶರಣ.
ಏ ಮಲ್ಲಯ್ಯ ಸಿಗಲಿಲ್ಲ ಕಂಗಾಲಾಗ್ಯಾನ, ಗುರುವಿನ ನಾಮ ನುಡಿತಕ್ಕ ಮರಿ ಕೊಳ್ಳಕ ಹಾರ್ಯಾನ. ಏ ಭಕ್ತಿ ನೋಡಿ, ಆ ಭಕ್ತಿ ನೋಡಿ ಎತ್ತಿ ಹಿಡದ ಮಲ್ಲಿಕಾರ್ಜುನ, ಭಕ್ತಿ ನೋಡಿ ಎತ್ತಿ ಹಿಡದ ಮಲ್ಲಿಕಾರ್ಜುನ. ಅಲ್ಲಿ ಪಡದನ ದರ್ಶನ. ಆ ಸಿದ್ದರಾಮ ಪಡದನ ದರ್ಶನ ಮರ್ತೆ ಕೌಳಿಸರ ಖೋನ. ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಶ್ರೀ ಸಿದ್ಧ ಬೀರಣ್ಣ ನಿನಗ ಮಾಡುವೇನು ಶರಣ.
ಅಪ್ಪನ ಕಂದಾನ, ಅಪ್ಪನ ಕಂದಾನ ಮಾಡುವೆನು ಶರಣ. ಆ ಗುರು ಬೀರಣ್ಣ ನಿನಗ ಮಾಡುವೆನು ಶರಣ. ಹೆಚ್ಚಿತ ಮಾಳಣ್ಣ ನಿನಗ ಮಾಡುವೆನು ಶರಣ.
ಏ ಜತ್ತ ತಾಲೂಕ ಕರಜಿಗೋರ ನಾಡಿಗೆ ವಾಯನ. ಅದಕ್ಕೆ ತಮ್ಮ ಆ ಇಷ್ಟೋ ತನಕ ನಮ್ಮ ಹಿರಿಯರ ಬಳಗಕ್ಕ, ತಂದಿ ಬಳಗಕ್ಕ ಏನ ಹಾಡುಗಳು, ಏನ ಪದಗಳು, ಮಾರ್ಗ, ಹಿಂಗ ಏನೇ ಸಂಭಾಷಣೆಗಳು ಆ ಎಲ್ಲರಿಗೆ ಏನು ಬೇಕಾದ ಕೊಟ್ಟಿದಾಗ್ಯದ.
ಏನಾಯ್ತವ? ಹೌದು ಹೌದೌದು, ಇಲ್ಲಿ ತಾನ ಬಂದದ.
ಈ ಕಡೆ ನಮ್ಮ ತಾಯಿ ಬಳಗ ಅಷ್ಟ ಉಳ್ದದ.
ಹೌದೌದು, ಡಯರ್ನು ಬಂದಾನ ಈಗ.
ಅದಕ್ಕನೇ ಹೇಳ್ತಾರ, ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ, ಹೆಣ್ಣಿದ್ದ ಮನೆಯ ಶ್ರೀ ನೋಡ ನನ್ನ ತಂಗಿ, ಅಣ್ಣಿದ್ದ ಮನೆಯ ಕಳಿ ನೋಡ ಅಂತ ಹೇಳ್ತಾರ ಅವ್ರು.
ಏನ್ ಯಾರೋ ಮಾತ? ಕನ್ನಡಿ ಯಾತಕ್ಕ? ಹೌದು, ಇದೇ ಮಾತು ಯಾಕೆ
ಯಾಕೆ ಹೇಳೋದೈತಿಪ್ಪ ಅಂತಂದ್ರ ತಮ್ಮ, 18 ವರ್ಷ ಆಗೋ ತನಕ ನಾವು ಹುಟ್ಟಿದ ಊರೊಳಗೆ ಇರ್ತಾರ.
ಯಾಕೆ ಹೇಳೋದೇ ಮಾತ? ಹಾ, ಇರ್ತಾರ, ಅಲ್ಲಿ ಇರ್ತಾರ.
18 ವರ್ಷ ಆದ ಬಳಿಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ ತಾಯಿ ತನ್ನ ತವ್ರ ಮನಿ ನೆನಪಾಗಿ, ತಾಯಿ ತಂದೆ ನೆನಪಾಗಿ ತವ್ರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳೆ.
ಹೌದು, ಏನಂತ ಹೇಳಿ?
ಏನಂತೇಳಿ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಕನಸ ಬಿದ್ದೆತ್ತು ಕನಸ ಬಿದ್ದಿತ್ತು ಮತ್ತೆ ಮತ್ತೆ ಒಂದೇ, ಕನಸ ಬಿದ್ದಿತ್ತು ಮತ್ತೆ ಮತ್ತೆ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ.
ಏನವ?
ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಣ್ಣನ ಮಡದಿ ಬಲಕೋಡೆ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ. ಅಣ್ಣನ ಮಡದಿ ಬಲಕೋಡೆ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ. ಅಣ್ಣನ ಮಾತಾಡಲು, ಅಣ್ಣನ ಮಾತಾಡಲು ಗಂಗಾ ಹೊಳೆಯಾಗ ಹೋದೆ, ಅಣ್ಣನ ಮಾತಾಡಲು ಗಂಗಾ ಹೊಳೆಯಾಗ ಹೋದೆ. ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ, ತನ್ನ ಗಂಡನ ಮನೆ ಎಷ್ಟೇ ಬಡತನದೊಳಗಿದ್ರು, ತಾನು ಎಷ್ಟೇ ಬಡವಳಿದ್ರು ಸಹಿತ, ಗಂಡನ ಮನೆಯೊಳಗ ಉಪ್ಪಾರ ಹೊಟ್ಟೆ ತಿಂತಿದ್ರು ಸಹಿತ, ತವರ ಮನೆಯ ಹಾಲು ಉಕ್ಕದಂಗ ಉಕ್ಕಲಿ ಅಂತೇಳಿ ಹರಿಸ್ತಿರ್ತಾಳೆ.
ಏನಾಯ್ತವ? ಹೌದು. ಏನವ?
ಏನಂತೇಳಿ?
ಏನಂತ ಹೇಳಿ?
ದೇಶದೊಳಗೆ ವಾಸುದೇವ ಸಿರಿ ಸಂಪತ ಕೊಡು ತವರ ಮನಿಗೆ. ದೇಶದೊಳಗೆ ವಾಸುದೇವ ಸಿರಿ ಸಂಪತ ಕೊಡು ತವರ ಮನೆಗೆ, ಸಿರಿ ಸಂಪತ ಕೊಡು ತವರ ಮನೆಗೆ, ಸಿರಿ ಸಂಪತ ಕೊಡು ತವರ ಮನೆಗೆ. ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ಏ ತಂದೆ ತಾಯಿಯ ಪ್ರೀತಿಯಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ತಂದೆ ತಾಯಿಯ ಪ್ರೀತಿಯಲ್ಲೇ, ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ. ನನ್ನ ಅಜ್ಜಿಯ ನನ್ನ ಅಜ್ಜನ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜನ ಸಿಹಿ ಮಾತಿನಲ್ಲೇ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ, ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿಯೊಬ್ಬರ ಸಂಪತ್ತು ಹೆಣ್ಣಿಗೆ, ತಾಯಿಯೊಬ್ಬರ ಶ್ರೀಯು ಹೆಣ್ಣಿಗೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ. ಹಿಂಗ ತಾಯಿ ತನ್ನ ತವ್ರ ಮನೆ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳ.
ಹೌದಲ್ಲ?
ಅದೇ ತಾಯಿ ಗಂಡನ ಮನೆಗೆ ಏನಪ್ಪಾ ಅಂತಂದ್ರ ತಮ್ಮ ಬಂದಾಗ ಮನಿ ಒಳಗ ಅತ್ತಿ ಮಾವ ಸರಿ ಇರ್ಲಾರ್ದಕ್ಕಾಗಿ, ಗಂಡ ಸರಿ ಇರ್ಲಾರ್ದಕ್ಕಾಗಿ ಎಂತ ಮನೆಗೆ ನನ್ನ ಕೊಟ್ರತ ತಿಳ್ಕೊಂಡ ತಾಯಿ ತಂದೆಗೆ ಬೈತಾಳ, ಅಣ್ಣತಮ್ಮರಿಗೆ ಬೈತಾಳ, ಭಗವಂತಗೆ ಬೈತಾಳ.
ಏನ್ ಮಾಡ್ಯಾಳ? ಏನು ಏನಂತ ಹೇಳಿ
ಏನಂತೇಳಿ, ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವನು, ಬ್ರಹ್ಮ ದೇವನು.
ಹೆಂಗ? ಹಾ, ಹೇಳು ಹೇಳು.
ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹೆ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆ ಎರುವಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಿದ ಮನೆಗೆ ಎರವಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವನು, ಬ್ರಹ್ಮ ದೇವನು. ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ದೂರಿನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ನನ್ನ ಮದುವೆ ಮಾಡ್ಯಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಗತಿಗೆ ಹಾಸಿ ಬೆಳ್ಳಿ ಬಂಗಾರ ರೊಕ್ಕ ಎಣಸಿ, ಜೀವದ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂದನವ ಬೆಳಸಿ. ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ತಾಯಿ ತಂದೆ ಅಣ್ಣ ತಮ್ಮರು ಈ ಜೀವವರ ಕರುಳಿನ ಕುಡಿಯನ್ನೋದೆ ಮರತಾರ ನನ್ನ ತವರವರ. ತಾಯಿ ತಂದೆ ಅಣ್ಣ ತಮ್ಮರು ಈ ಜೀವವರ ಕರುಳಿನ ಕುಡಿಯನ್ನೋದೆ ಮರತಾರೋ ನನ್ನ ತವರವರು. ಹುಟ್ಟಿದ ಮನೆಯನ್ನು ಮರಸಿ ಗಂಡನ ಮನೆ ನಿನಗೆಂದು ತಿಳಿಸಿ, ಕರುಳಿನ ಕಂಬನಿಯನ್ನು ಹರಸಿ ಗಂಡನ ಜೊತೆಗೆ ನನ್ನ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಊರಿನೂರಿಗೆ ಭಾರಿ ಅರದಾರ, ನನ್ನ ತವರವರು ರೊಕ್ಕಿನ ಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ಯಾರಿಗೆ ಬೈತಾಳ?
ಯಾರಿಗೆ?
ಪರಮಾತ್ಮಗ ಬೈತಾಳ.
ಹೌದೇ?
ದೂರಿನೂರಿನ ಗಟ್ಟಿ ಮಾಡ್ಯಾರ, ನನ್ನ ತವರವರು ರೊಕ್ಕಿನ ಆಶಕ ಮಾಡಿ ಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬ್ಯಾಸರಾಯ್ತು, ಕಟ್ಟಿದ ಬುತ್ತಿ ದಾರ್ಯಾಗಾಯ್ತು, ಹೊತ್ತು ಮುಳುಗುವುದೊಂದೇ ಉಳಿತು, ಅತ್ತೆ ಮನೆಯೇ ಕಡೆಗೆ ಆಯಿತು. ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತೆ ಮನೆ ಕಡೆಗೆ ಆಯಿತು. ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದ ಬ್ರಹ್ಮ ದೇವರು, ಬ್ರಹ್ಮ ದೇವರು. ಹುಟ್ಟಬಾರದು ಹೆಣ್ಣಿನ ಜನುಮ, ಈ ದೇಹ ಸುಡಲಿ ಕಷ್ಟ ಬರೆದ ಬ್ರಹ್ಮ ದೇವರು, ಬ್ರಹ್ಮ ದೇವರು, ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಹಿಂಗ ಬೈತಾಳ ತಾಯಿ. ಯಾಕ ಬೈತಾಳ?
ಹೆಂಗ?
ಯಾಕ?
ಮನಿ ಒಳಗ ಅತ್ತೆ ಮಾವ ಗಂಡ ಚಂದಾಗಿ ನೋಡ್ಕೊಳ್ಳಾರತ್ತ ಸಂದರ್ಭದಾಗ
ಹೌದು ಹೌದು
ಬೈತಾಳ.
ಅದಕ್ಕ ಇರ್ಲಿ ತಮ್ಮ, ಹಿಂಗೆ ಹಾಡ್ಕೋತ ಹೋದ್ರ ತಾಯಿ ಬಳಗದ ಮ್ಯಾಗ ಬಹಳ ಜಾನಪದ ಬಹಳ ಹಾಡುಗಳದಾವು.
ಬಾಳ ಅದಾವ. ಹೌದೌದ?
ಅದಕ್ಕ ಮತ್ತ ಮುಂದೆ ಹಾಡ್ಕೋತ ಹೋಗುದದ.
ಹೌದು.
ಹೌದ.
ಈ ಚಾಲಿನ ದಾಟಿ ಯಾವ್ದಕ್ಕೆ ಕೇಳು.
ಹಾ, ಹೌದೇ.
ಕರ್ಪೂರ ಕಾಯ ಬೆಳಗ್ಗೆ ಕರ್ಪೂರ ಕಾಯ ಬೆಳಗ್ಗೆ ನೈವೇದ್ಯ ಹಿಡಿಯಲೇನ, ಹೂ ಹಣ್ಣು ಆ ಹೂ ಹಣ್ಣು ತಂದು ಗೆಳತಿ ಪೂಜೆ ಮಾಡಲೇನ, ನನ್ನ ಮನದ ಗುಡಿಯಲ್ಲಿಟ್ಟು ನಿನ್ನ ಧ್ಯಾನ ಮಾಡಲೇನ.
ಕಾಪನ ಕಂದನ, ಕಾಪನ ಕಂದನ, ಮಾಡುವೆ ನಿಮ್ಮ ಶರಣ. ಗುರು ವೀರಣ್ಣ ನಿನಗ ಮಾಡುವೆನೋ ಶರಣ, ಮಾಯಣ್ಣ ನಿನಗ ಮಾಡುವೆನೋ ಶರಣ.
ಏ ಜತ್ತ ತಾಲೂಕ ಕರಜಗೂರ ನಾಡಿಗೆ ವಾಯಾನ, ಗಂಭೀರ ಗುರುವ ಪರಮದೇವರ ಮಾಡ್ಯಾನ ಸ್ಥಾಪನ. ನಾಡ ಮ್ಯಾಲ ಹಾಡಿ ಬರ್ತೇವೆ ಗುರವಿನ ಅಂತ ಕರುಣ, ನಾಡ ಮ್ಯಾಲ ಹಾಡಿ ಬರ್ತೇವೆ ಗುರವಿನ ಅಂತ ಕರುಣ.
ಕಂದ ಬೋರಮನ ಕವನ, ಹಾ, ಕಂದ ಬೋರಮನ ಕವನ ಸವಿದಂಗ ಕೇಳ ಜೇನ, ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ.
ಕಾಪನ ಕಂದನ, ಕಾಪನ ಕಂದನ ಮಾಡುವೆ ನಿಮ್ಮ ಶರಣ. ಆ ಗುರು ಬೀರಣ್ಣ ನಿನಗ ಮಾಡುವೆನು ಶರಣ. ಪ್ರೀತಿದ ಮಾಯಣ್ಣ ನಿನಗ ಮಾಡುವೆನು ಶರಣ.
ಅದರೊಳಗ ಇದ್ದ ಒಡೆಯ. ಯಾರು ಹಾಡ್ತಿರೋದು? 15-20 ವರ್ಷದ ಹಿಂದೆ ಶ್ರೀಶೈಲ ಕಾಕಾರ ಹಾಡ್ತೀರಿ ಏನಂತೇಳಿ?
ಏನಂತೇಳಿ ಬರ್ರಿ.
ಅದರೊಳಗ ಇದ್ದ ಒಡೆಯ, ಅದರೊಳಗ ಇದ್ದ ಒಡೆಯ ಬೇಡಿದ್ದ ಮೀಸಲಡಿಯ, ಭೀಮರತಿಯ, ಏ ಭೀಮರತಿಯ ಹೊಳೆಯ ಅದು ತುಪ್ಪಕ್ಕಿಂತ ತಿಳಿಯ, ಭೀಮರತಿಯ ಹೊಳೆಯ ಅದು ತುಪ್ಪಕ್ಕಿಂತ ತಿಳಿಯ. ಕಾಪಾಡ ಕಾರಣ ಮಾಡುವೆ ನಿಮ್ಮ ಶರಣ, ಬಾಗುರು ಬೀರಣ್ಣ ನಿನಗ ಮಾಡುವೇನು ಶರಣ, ಶ್ರೀಶದ ಬೀರಣ್ಣ ನಿನಗ ಮಾಡುವೇನು ಶರಣ.